ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು maruthi suzuki ಅವ್ರದ್ದು ಎಸ್ಪ್ರೆಸ್ಸೋ ಒಂದು car ಸೇಲಿಗೆ ಬಂದಿದೆ ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೊಂದರ ಮಾಡಲು. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿ ಮಾಹಿತಿ ಸಿಗುತ್ತಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ವೀಕ್ಷಕರೇ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫಸ್ಟು ಗಾಡಿ ಬಗ್ಗೆ ಓನರು ಏನೇನು ಮಾಹಿತಿ ಕೊಟ್ಟಿದ್ದಾರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನ್ಸಿದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟು ಇದು ಇದೇ ಥರ ನೀವು ನಾವು ಯಾರು ಯಾವುದಾದ್ರೂ ಒಂದು ವೀಡಿಯೋ ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಸ್ಟಾರ್ ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಯಾರಾದರೂ ಒಂದು ಕಡಿಮೆ ಬಜೆಟಲ್ಲಿ ಒಂದು ಚಿಕ್ಕ ಅಂದರೆ ಒಂದು ಸಣ್ಣ ಫ್ಯಾಮಿಲಿಗೆ ಸಣ್ಣ car ಅಂತಲೇ ಹೇಳ್ಬೋದು, ಅಂಥವ್ರು ಯಾರಿಗಾನ ಈ ಗಾಡಿ ಹುಡುಕ್ತಿದ್ರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಆಮೇಲೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
Maruti S presso ಅದು?
ಹಾಂ, ಮಾರುತಿ ಎಕ್ಸ್ಪ್ರೆಸ್.
ಓಕೆ, ಯಾವ್ದು ಸರ್ ಮಾಡಲು?
ಇಪ್ಪತ್ತೊಂದರದು.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ನಾನು ಎರಡನೇನು.
ಓಕೆ, ಪೆಟ್ರೋಲ್ ಗಾಡಿನಾ ಇದು?
ಇಪ್ಪತ್ತು ಹಾಂ, ಪೆಟ್ರೋಲ್ ಗಾಡಿ, ಇಪ್ಪತ್ತೇಳು ಸಾವಿರ ಓಡೈತಿ.
ಇಪ್ಪತ್ತೇಳು?
ಹ್ಞೂ.
ಹಾಂ ಹಾಂ ಓಕೆ, ಟೈರೆಲ್ಲ ಹೆಂಗಿದೆ ಸರ್ ಗಾಡೀಲಿ?
ಟೈರು ಚೆನ್ನಾಗಿದೆ ಸರ್, ನಾಲ್ಕು ಟೈರು ಚೆನ್ನಾಗಿದೆ ರೀ, ಒಂದು ಇದೈತಿ ಎಕ್ಸ್ಟ್ರಾ.
ಹ್ಞೂ.
ಹ್ಞೂ.
ಓಕೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಈ ಮುಂದಿನ ತಿಂಗಳು ಇಪ್ಪತ್ತೈದಕ್ಕೆ ಲಾಸ್ಟ್ ಐತಿ.
ಮುಂದಿನ ತಿಂಗಳಾ?
ಹಾಂ, ಮುಂದಿನ ತಿಂಗಳು ಡಿಸೆಂಬರ್ ಇಪ್ಪತ್ತೈದಕ್ಕೆ ಲಾಸ್ಟ್.
ಹ್ಞೂ ಹ್ಞೂ ಓಕೆ, ಕಂಡೀಷನ್ ಹೆಂಗಿದೆ ಗಾಡಿ?
ಕಂಡೀಷನ್ ಚೆನ್ನಾಗೈತೆ ಸರ್, ಕಂಡೀಷನ್ ಚೆನ್ನಾಗೈತಿ.
ಹ್ಞೂ.
ಗಾಡಿ ಬಗ್ಗೆ ಏನು ಒಂದು ರೂಪಾಯಿ ಖರ್ಚಿಲ್ಲ ಸರ್, ಎಲ್ಲ ಚೆನ್ನಾಗೈತೆ ಗಾಡಿ ಮಾತ್ರ.
ಹಾಂ, ಏನು ಮೈಲೇಜ್ ಬರುತ್ತೆ ಸರ್ ಇದು?
ಮೈಲೇಜು ಟ್ವೆಂಟಿ ಪ್ಲಸ್ ಬರುತ್ತೆ ಸರ್.
Twenty plus.
ಹಾಂ, ಚೆನ್ನಾಗೈತೆ, ಮೈಲೇಜ್ ಮಾತ್ರ ಚೆನ್ನಾಗೈತೆ ಸರ್.
ಹ್ಞೂ ಹ್ಞೂ ಪವರ್ ಸ್ಟೇರಿಂಗ್, ಪವರ್ ವಿಂಡೋ ಎಲ್ಲ ಬರ್ತಾವಾ, ಎ ಸಿ?
ಎರಡು ಎರಡು ಪವರ್ ವಿಂಡೋ, ಪವರ್ ಸ್ಟೀರಿಂಗು, ಸಿಸ್ಟಮ್ಮು ಹಾಕ್ಸಿರೋದು ಅದು.
ಹಾಂ. ಹಾಂ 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 ಓಕೆ, ಎಲ್ಲ ಒಳಗಡೆ ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವೆ ಸರ್?
ಹ್ಞೂ. ಎಲ್ಲ ಚೆನ್ನಾಗಿದೆ ಸರ್, ಎಲ್ಲ ತಗೊಂಡು ಈಗ ಏನು ಹಾಕಿದಾನಲ್ಲ ಸರ್, ಆ ಗಾಡಿ ಹಂಗೆ ಐತೆ ನೋಡಿರಿ ಸರ್ ಗಾಡಿ.
ಹ್ಞೂ
ಅದ್ರಾಗ ಏನು ಫೋಟೋ ಹಾಕಿ
ಹ್ಞೂ ಅಂದರೆ ಏನು ತೊಗೊಳ್ಳೋರು ಏನು ಖರ್ಚಿಲ್ಲ?
ತಗೊಳ್ಳೋದು ಒಂದು ರೂಪಾಯಿ ಖರ್ಚಿಲ್ಲ ಸರ್. ನಾನು ತಗೊಂಡ ಮೇಲೆ ಒಂದು ರೂಪಾಯಿ ಖರ್ಚು ಮಾಡಿಲ್ಲ.
ಹ್ಞೂ
ತಗೊಳ ಈ ತ ಇದು ಬೇರೆ ಏನಾರ ಸಣ್ಣ ಪುಟ್ಟ ಯಾತ್ರವೂ ಖರ್ಚಿಲ್ಲ, ಒಂದು ರೂಪಾಯಿನೂ ಖರ್ಚಿಲ್ಲ.
ಹ್ಞೂ ಹ್ಞೂ ಓಕೆ, ಗಾಡಿ ಹಂಗಾರೆ ಡೆಂಟು ಸ್ಕ್ರ್ಯಾಚ್ ಆ ಥರ ಏನಿಲ್ಲ?
ಏನೇನಿಲ್ಲ ಸರ್, ಸ್ವಲ್ಪ ಮಾತ್ರ ಇಲ್ಲಿ ಕೆಳಗಡೆ ಈ ಸೈಡ್ ಬಿಡೋಕರ ಸ್ವಲ್ಪ ಇದು ಕೆಳಗಡೆ ಐತಲ್ಲ ಸರ್, ಸ್ವಲ್ಪ ಅದು ಅದು ಕಾಣಲ್ಲ, ಅದೊಂದು ಸ್ವಲ್ಪ ಕಲ್ಲು ಪಲ್ಲು ಹೊಡೆದಿರ್ತಲ್ಲ, ಅದು ಸ್ವಲ್ಪ ಕ್ರ್ಯಾಚ್ ಐತೆ ಅಷ್ಟೇ.
ಹ್ಞೂ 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 ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಿಲ್ಲ ಸರ್?
ಫೈನಾನ್ಸ್ ಏನು ಲೋನ್ ಪಾನ್ ಯಾವ ಥರದ್ದಿಲ್ಲ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆ ಇದೆ ಒರಿಜಿನಲ್ಲು?
ಹಾಂ, ಎಲ್ಲ ನಮ್ಮ ಕಡೆ ಇದೆ ಸರ್ ಒರಿಜಿನಲ್.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
Davanagere.
Davanagere ಸಿಟಿನಾ?
ಸಿಟಿ ಅಲ್ಲ, ಹಳ್ಳಿ. ದಾವಣಗೆರೆ ಸಿಟಿ ಇದ್ರೆ ಸಿಟಿಯಿಂದ ಒಂದು ಒಂಬತ್ತು ಹತ್ತು ಕಿಲೋಮೀಟ್ರ್.
ಯಾವ ಊರು ಸರ್?
ಹೊನ್ನೂರು.
ಎಷ್ಟು ದೂರ ಇದು, ಯಾವ ರೂಟಲ್ಲಿ ಬರುತ್ತೆ?
ಈ ಆನ್ಗೋಡ್ ನೋಡಿರಾ? ಆನ್ಗೋಡು davanagere.
ಹಾಂ, ಹೈವೇ ಮೇನ್ ರೋಡು.
ಹಾಂ, ಮೇನ್ ರೋಡ್ನಾಗೆ davanagere ಆನ್ಗೋಡ್ದ ಈ ಕಡೆಗೇನು davanagere ಆನ್ಗೋಡು ಸೆಂಟ್ರ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ, ಮೇನ್ ರೋಡಲ್ಲೇ ಬರುತ್ತಾ?
ಮೇನ್ ರೋಡಲ್ಲಿ ಬರುತ್ತೆ. ಬಂದು ಒಟ್ಟು ಬಾಡ ಕ್ರಾಸ್ ಇದು ನೋಡಿರಾ?
ಇಲ್ಲ, ನಾವು ನೋಡಿದ್ವಿ, ಕೆಲವ್ರು ನೋಡಿರ್ಬೇಕಲ್ಲ ದೂರದಿಂದ.
ಹಾಂ, ಬಾಡ ಕ್ರಾಸ್ ಇದನ್ನ ಮುಂದಕ್ಕೆ ಬಂದು ಫೋನ್ ಮಾಡಿದರೆ,
ಹ್ಞೂ ಹ್ಞೂ
ಯಾರು ಇದ್ದರೆ ಫೋನ್ ಮಾಡಿದರೆ ನಾವು ಕಾಂಟ್ಯಾಕ್ಟ್ ಮಾಡ್ತೀವಿ.
ಓಕೆ, ಏನು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ನಾಲ್ಕು ಎಪ್ಪತ್ತೇಳು ಸಾವಿರ ಅದು.
ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ.
ಹಾಂ ಸರ್.
ಹಾಂ, ಕಡಿಮೆ ಅಂದ್ರೆ?
ಕಡಿಮೆ ಅಂದ್ರೆ ಒಂದು ಐದು ಹತ್ತು ಸಾವಿರ ಕಡಿಮೆ ಆಗ್ಬೋದು ಸರ್.
ಐದು ಹತ್ತು ಅಷ್ಟೇನಾ?
ಹಾಂ, ಜಾಸ್ತಿ ಏನು ಹೊಡೆದಿಲ್ಲ ಸರ್. ನಾವು ತಂದರೂ ನಾವು ಈ ಸರ್ಕಾರಿ ಕೆಲಸ ಮಾಡ್ತಾವಲ್ಲ, ನಮಗೇನು ಯೂಸ್ ಇಲ್ಲ ಜಾಸ್ತಿ ಅಂತಂದು ಅದಕ್ಕೆ ಕೊಡ್ತಾ ಇರೋದು.
ಹ್ಞೂ ಹ್ಞೂ
ನಾವು ಕೆಲ್ಸಕ್ಕೆ ಹೋದೆ ಅಂದ್ರೆ ಅದು ಮನೇಲಿ ಹಂಗೆ ಇರೋದು, ಯಾರು ಒಡೆಯೋರಿಲ್ಲ ಸರ್.
ಓಕೆ ಓಕೆ ಈಗ ಇನ್ಸೂರೆನ್ಸ್ ಬೇರೆ ಮುಂದಿನ ತಿಂಗಳು ಕ್ಲೋಸ್ ಆಗುತ್ತೆ ಅಂತಾರೆ, ಏನಾದರೂ ಸ್ವಲ್ಪ ಕಮ್ಮಿ ಮಾಡೋಂಗಿದ್ರೆ ನೋಡಿ.
ಹ್ಞೂ, ಕರ್ಸ್ರಿ ಸರ್, ನೋಡೋಣ. ಯಾರಾರು ಇದ್ರೆ ಹೇಳ್ರಿ, ಮಾಡೋಣ ಅಂತ.
ಹ್ಞೂ ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇ ನಂಬರ್ ಸರ್, ಇದೇ ನಂಬರ್.
ಸರಿ ಸರ್, ಆಯಿತು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಅವ್ರು ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ, ಅವ್ರು ಹೇಳಿದ ರೇಟ್ಗೆ ಯಾರೂ ತೊಗೊಳ್ಳಲ್ಲ. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ, ಇನ್ನೂ ರೇಟ್ ಕಡಿಮೆ ಆಗುತ್ತೆ. ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ವೀಕ್ಷಕರೇ, ಓಕೆನಾ? ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಂಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಎಲ್ಲ ಕಳ್ಸಕ್ಕಂದ್ರೆ ನೋಡಿ ವೀಕ್ಷಕರೇ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ ಯಾರು ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರ್ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂತರ ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ. Thank you.